Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಗುಗೆ ಹೇಗೆ ಆಯಿಲ್ ಮಸಾಜ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ನಾನು ಆಯಿಲ್ನ ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಮತ್ತು ಯಾವ ಆಯಿಲು ಬೆಸ್ಟು ಅನ್ನೋದು ಎಲ್ಲ ನಾನು ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋನ ಈ ಕೆಳಗಡೆ ಲಿಂಕಲ್ಲಿ ನಾನು ಕೊಟ್ಟಿರ್ತೀನಿ. ಸೊ ಇವತ್ತು ನಾನು ಹೇಗೆ ಆಯಿಲ್ ಮಸಾಜ್ ಮಾಡಬೇಕು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನನ್ನ ಚಾನಲ್ನ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಈ ವಿಡಿಯೋ ನಿಮಗೆ ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಮೂಲಕ ಹೇಳಿ. ಹಾಗೆ ಆದಷ್ಟು ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಆಯಿಲ್ ಮಸಾಜು ತುಂಬಾ ಒಳ್ಳೆಯದು ಮಕ್ಕಳಿಗೆ. ನೋಡಿ, ಫಸ್ಟ್ ಆಯಿಲ್ನ ತಗೊಂಡು ಆ ಥರ ರೌಂಡ್ ಶೇಪಲ್ಲಿ, ಸರ್ಕಲ್ ಶೇಪಲ್ಲಿ ನಾವು ಮಸಾಜ್ ಮಾಡ್ತಾ ಹೋಗಬೇಕು. ನಾನು ಇಲ್ಲಿ ಸ್ವಲ್ಪ ತೋರಿಸ್ತಾ ಇದ್ದೀನಿ, ನೀವು ಒಂದು ನಿಮಿಷನಾದರೂ ಈ ಥರ ಮಸಾಜ್ನ ಮಾಡ್ತಾಯಿರಿ. ಅದು ಎಲ್ಲೆಲ್ಲಿ ಜಾಯಿಂಟ್ ಇದೆಯೋ ಅಲ್ಲೆಲ್ಲನೂ ಮಾಡಬೇಕಾಗುತ್ತೆ. ಬೆರಳಿಂದ ಬೆರಳು, ಬೆರಳಿನ ತುದಿ, ಮಂಡಿ, ಕಾಲು ಪ್ರತಿಯೊಂದನ್ನು ನೀಟಾಗಿ ಮಾಡಬೇಕಾಗತ್ತೆ. ನಮ್ಮ ಪಾಪಗೆ 9 ಮಂತ್ಸ್ ಆಗಿದ್ದ, ಅವನು ಮಲ್ಕೊಂಡು ಮಾಡಿಸ್ಕೊಳ್ತಾ ಇರಲಿಲ್ಲ ಮಸಾಜ್ನ. ಅವನು ಕುತ್ಕೋಬೇಕಿತ್ತು, ನಾನು ಬಲವಂತವಾಗಿ ಕುಂಡ್ರಿಸ್ಕೊಂಡಿದ್ದೀನಿ ಅವನ್ನ, ಅದಕ್ಕೆ ಮಾಡಿಸ್ಕೊಳ್ತಾ ಇದ್ದಾನೆ. ನೀವು ಅದನ್ನು ಸ್ವಲ್ಪ ನಾನು ನೋಡಿ ಇವಾಗ ಮಂಡಿಗೆ ಅದನ್ನು ಸರ್ಕಲ್ ಶೇಪಲ್ಲೇ ಮಸಾಜ್ ಮಾಡ್ತಾಯಿದ್ದೀನಿ. ಯಾಕಂದರೆ ಮಕ್ಕಳುಗಳು ಮೊದಲು ಕೈನ ಮಡಚಿ ಇಟ್ಕೊಂಡಿರ್ತಾರೆ. ಅಂದರೆ ಒಂದು 3 ಮಂತ್ಸ್ವರೆಗೂ ಕೈನ ಹೆಂಗೆ ಇಟ್ಕೊಂಡಿರ್ತಾರೋ ಹಾಗೆ ಇಟ್ಕೊಂಡಿರ್ತಾರೆ. ಅದು ನರಗಳು ಹಿಡ್ಕೊಂಡಿರ್ತವೆ. ನಾವು ಮಸಾಜ್ ಮಾಡ್ತಾ ಮಾಡ್ತಾ ಅದನ್ನು ಬಿಡುತ್ತೆ. ಆ ಥರ ಮೂಳೆ ಜಾಯಿಂಟನ್ನು ಬಿಡು ಮಕ್ಕಳು ಕೈನ ನೀಡೋದು ಅವೆಲ್ಲ ಮಾಡ್ತಾರೆ. ಸೊ ಬೆನ್ನಿಗೆ ನೋಡಿ ಆ ಥರ ನಾನು ಉಲ್ಟಾ ಇಟ್ಕೊಂಡಿದ್ದೀನಿ. ನೀವು ತಲೆನ ಕಾಲತ್ರ ಬರೋ ಥರ ಇಟ್ಕೊಬೇಕು, ಮತ್ತು ಬೆರಳುಗಳು ಕುತ್ತಿಗೆ ಹತ್ರ ನೋಡೋ ಥರ ಇರಬೇಕು. ನಾನು ಉಲ್ಟಾ ಮಾಡ್ತಾಯಿದ್ದೀನಿ, ಯಾಕಂದರೆ ಅವನು ಸ್ಟ್ರೈಟಾಗಿ ಮಲ್ಕೊತಾ ಇರಲಿಲ್ಲ, ಅವ್ನು ಮಲಗಿಸೋದೇ ತುಂಬ ಕಷ್ಟ ಇತ್ತು. ಅದಕ್ಕೆ ನಾನು ಉಲ್ಟಾ ಮಾಡ್ತಾಯಿದ್ದೀನಿ. ಈ ಮಸಾಜೇ ತುಂಬ ಮುಖ್ಯ ಮಗುಗೆ ಕತ್ತು ನಿಂತ್ಕೊಳ್ಳೋದಕ್ಕೆ. ಈ ಮಸಾಜು ತುಂಬಾ ಮುಖ್ಯ. ಈ ಬೆನ್ನಿ ಹಿಂದೆ ನರ ಇರುತ್ತಲ್ಲ, ಅದನ್ನು ನೀಟಾಗಿ ನಾವು ಆಯಿಲಿಂದ ಮಸಾಜ್ ಮಾಡಿದ್ರೆ ಕುತ್ತಿಗೆ ಭಾಗ ಬೇಗನೆ ನಿಂತ್ಕೊಳ್ಳುತ್ತೆ. ನೋಡಿ, ನೆಕ್ಸ್ಟು ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಬೆನ್ನು ಭಾಗ, ಹೊಟ್ಟೆ ಭಾಗ ಎಲ್ಲನೂ ಮಾಡ್ಕೋಬೇಕು. ಆಯಿಲ್ ಮಸಾಜ್ ಅಂದರೆ ಮಗು ಬೆಳವಣಿಗೆಗೆ ತುಂಬಾ ಮುಖ್ಯ ಅದು. ಯಾಕಂದರೆ ಅದು ಊಟ ಏನೂ ತಿನ್ನೋದಿಲ್ಲ ನಮ್ಮ ಮಕ್ಕಳಿಗೆ. ಎಣ್ಣೆ ಸ್ನಾನ ಪ್ರತಿನಿತ್ಯ ಮಾಡಿಸಿದ್ರು ತುಂಬ ಒಳ್ಳೆಯದೇ. ನಾವು ನಮ್ಮ ಕಡೆ ಹುಟ್ಟಿದ ದಿನ ಒಂದು ದಿನ ಬಿಟ್ಟು ಮಿಕ್ಕಿದ್ದೆಲ್ಲ ದಿನವೂ ಎಣ್ಣೆ ಸ್ನಾನ ಮಾಡಿಸ್ತೀವಿ. ಮಸಾಜ್ ಅದು ಕೈನ ಸ್ಟ್ರೈಟಾಗಿ ಇಟ್ಕೊಂಡು ಸ್ಟ್ರೈಟ್ ಬರೋ ಥರ ಮಸಾಜ್ ಮಾಡಿ.
ನೋಡಿ, ನಾನು ಮುಂದೆ ಈ ಥರ ಇಟ್ಕೊಬೇಕಿತ್ತು. ನಾನು ಆವಾಗಲೇ ತಲೆ ಬೆನ್ನಿಗೆ ಹಾಕ್ಬೇಕಾದ್ರೆ ಇದೇ ಥರ ಇಟ್ಕೊಬೇಕಿತ್ತು. ನಾನಿಲ್ಲಿ ಕಾಲನ್ನ ತೋರ್ಸೋದಕ್ಕೋಸ್ಕರ ಹಂಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಆ ಥರ ಸರ್ಕಲ್ ಶೇಪಾಗಿ ಕಾಲನ್ನೂ ಅಷ್ಟೇನೆ ಮಸಾಜ್ ಮಾಡಬೇಕು. ಸ್ಕಿನ್ನೆಲ್ಲ ಬ್ರೈಟ್ನೆಸ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ಕಿನ್ನು. ಮತ್ತು ಮಗು ಬೆಳವಣಿಗೆಗೂ ಆಯಿಲ್ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಹೊಟ್ಟೆ ಭಾಗನ ಆ ಥರ ಮಾಡಬೇಕು. ಚೆನ್ನಾಗಿ ಮಸಾಜ್ ಮಾಡಬೇಕು ಮಕ್ಳುಗಳಿಗೆ. ಅವೇನು ತಿನ್ನೋದಿಲ್ಲ, ಆಯಿಲ್ ಮಸಾಜ್ ಒಂದು ಚೆನ್ನಾಗಿ ಕೇಳುತ್ತೆ. ನಾವು ಎಷ್ಟು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತೀವೋ ಮಗು ಅಷ್ಟೇ ಡೆವಲಪ್ಮೆಂಟಾಗಿ ಚೆನ್ನಾಗಿ ಆಗ್ತಾ ಇರುತ್ತೆ. ನೋಡಿ, ಮೂಗುನು ಅಷ್ಟೇ ಆ ಥರ ಮಾಡ್ಕೊಳ್ಳಿ. ಸರಿಯಾಗಿ ಬಂದಿಲ್ಲ, ಅವ್ನು ನಿಗುರ್ತಾ ಇದ್ದ. ಮೂಗು ಮತ್ತು ತುಟಿ ಅಮ್ಕಿ, ಮೇಲ್ಗಡೆ ತುಟಿನ ಅಮ್ಕಿ. ದಪ್ಪ ಕೆಲವೊಂದು ಮಕ್ಕಳಿಗೆ ದಪ್ಪ ಇರುತ್ತೆ, ಆ ಥರ ಪ್ರೆಸ್ ಮಾಡಿ. ಮತ್ತು ಹಣೆನೂ ಅಷ್ಟೇ, ಇಲ್ಲಿ ತೋರ್ಸೋಕ್ಕಾಗಿಲ್ಲ, ಹಣೆನೂ ಅಷ್ಟೇ ಪ್ರೆಸ್ ಮಾಡಿ.